ಹಾಯ್, ಹಲೋ, ನಮಸ್ಕಾರ. Welcome to my YouTube channel Bhagyasiddesh vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಇವತ್ತು ವಿಡಿಯೋ ಅಂತ ನೋಡ್ತಿದ್ರೆ, ನಾವು ಎಲ್ಲಿ ಹೋಗಿದ್ವಿ, ಏನು ಎಷ್ಟು ಎಂಜಾಯ್ ಮಾಡಿದ್ವಿ ಅಂತ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಯಾರಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಏನಿವತ್ತು ಬೆಳಗ್ಗೆನೆ ಎಲ್ಲಿ ಹೋಗ್ತಿದ್ದೀರಾ ಅಂತ ನೋಡ್ತಿದ್ದೀರಾ? ಬೆಳಿಗ್ಗೆನೆ ಫೈವ್ ಓ ಕ್ಲಾಕ್ ಎದ್ದು ರೆಡಿಯಾಗಿ ರೈಲ್ವೆ ಸ್ಟೇಷನ್ಗೆ ಹೊರಡ್ತಿದ್ದೀವಿ. ಅಂದರೆ ಅಮ್ಮ ಮನೆಗೆ ಹೊರಡ್ತಿದ್ದೀವಿ. ಶಿವರಾತ್ರಿ ಹಬ್ಬದ ದಿನವೇ ಬೆಳಗ್ಗೆನೆ ಹೊರಟ್ವಿ. ಎಲ್ಲೋ ಟ್ರಿಪ್ ಹೋಗಬೇಕಾಗಿತ್ತು, ಹಾಗಾಗಿ ಬೆಳಗ್ಗೆನೆ ನಾವೆಲ್ಲ ರೆಡಿಯಾಗಿ ಹೊರಟ್ವಿ. ನಾವು ಒಂದು ಹತ್ತು ನಿಮಿಷಕ್ಕೆ ಟ್ರೈನ್ ಬಂತು. ಫುಲ್ ಖಾಲಿನೇ ಇತ್ತು. ಎಲ್ಲಿ ರಶ್ ಇರುತ್ತೇನೋ, ಹಬ್ಬದ ದಿನ ಫುಲ್ ರಶ್ ಇರುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ರಶ್ ಇರಲಿಲ್ಲ, ಫ್ರೀ ಇತ್ತು. ಹಾಗಾಗಿ ತುಂಬ ಖುಷಿಯಿಂದ ನಿದ್ದೆ ಮಾಡ್ಕೊಂಡು ಹೋಗ್ಬೋದು ಅಂತ ಅಂದ್ಬಿಟ್ಟು ಹೊರಟ್ವಿ. ಟ್ರೈನ್ ಹತ್ತಿದ್ವಿ. ಟ್ರೈನೆಲ್ಲ ಫುಲ್ ಫುಲ್ ಖಾಲಿನೇ ಇತ್ತು. ಹೋಗಿ ಫುಲ್ ನಿದ್ದೆ, ಚಳಿಗೂ ಅದಕ್ಕೂ ಫುಲ್ ನಿದ್ದೆ ಅಂದರೆ ನಿದ್ದೆ. ಹೋಗಿ ಮಲಗಿದ್ದು. ಅವಾಗ ಪಾಂಡವಪುರಕ್ಕೆ ಬಂದಮೇಲೆ ಎದ್ವಿ. ಅಲ್ಲಿ ಬ್ರಿಡ್ಜು ಸಖತ್ತಾಗಿತ್ತು. ಬೆಳಗ್ಗೆ ಬಿಸಿಲೆಲ್ಲ ಬಂದಿತ್ತು. ಬೆಳಗಿನ ವೆದರ್ ಸಖತ್ತಾಗಿತ್ತು ಮಾತ್ರ, ಸೂಪರಾಗಿತ್ತು. ನಾನು ಬೇಗನೆ ಎದ್ದಿದ್ದೆ. ಇವರು ಮೈಸೂರು ಹತ್ರ ಬಂದಮೇಲೆ ಎದ್ದರು. ಅವಾಗ ಎದ್ದು ಕೂತಿದ್ರು. ಹಾಗೆ ವೀಡಿಯೋ ಮಾಡ್ಕೋತಾ ಇದ್ದೆ. ಮೈಸೂರು ಹತ್ರ ಬಂದಮೇಲೆ ಎದ್ದರು. ಹಾಗೆ ಮೈಸೂರಿಗೆ ಬಂದ್ವಿ ಅಂತ ಹಾಗೆ ಒಂದು ವೀಡಿಯೋ ಮಾಡ್ಕೋತಿದ್ದೆ. ಟ್ರೈನಿಂದ ಇಳಿದು ಹೊರ್ಗಡೆ ಆಟೋದಲ್ಲಿ ಹೋಗೋದ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಹಾಗೆ ಹೋಗ್ತಾ ಒಂದು ವೀಡಿಯೋ ಮಾಡಿಕೊಂಡು, ನಿದ್ದೆ ಮಂಕಿತ್ತು, ಹಾಗಾಗಿ ಚೆನ್ನಾಗಿ ಫ್ರೆಶ್ ಆಗಲಿ ಅಂತ ಅಂದ್ಬಿಟ್ಟು ಹಾಗೆ ಒಂದು ವೀಡಿಯೋ ಮಾಡಿಕೊಂಡು ಅವ್ರ ಫೇಸೆಲ್ಲ ಕೂದಲೆಲ್ಲ ಸರಿ ಮಾಡ್ಕೊತಾ ಇದ್ದರು. ಹಾಗೆ ಮಾತಾಡಿಕೊಂಡು ಫುಲ್ ಫ್ರೀ ಆಗಲಿ, ನಿದ್ದೆ ಮಂಕೆಲ್ಲ ಹೋಗಲಿ ಅಂತ ಅಂದ್ಬಿಟ್ಟು ಮಾತಾಡಿಸ್ಕೊಂಡು ನಾನು ಹಾಗೆ ಕರ್ಕೊಂಡು ಹೋಗ್ತಾ ಇದ್ದೆ. ಹಾಗೆ ಹೊರ್ಗಡೆ ಬಂದೆ. ಬಿಸಿಲಂತೂ ಸಖತ್ತಾಗಿತ್ತು. ಆ ಚಳಿಗೂ ಆ ಟ್ರೈನಲ್ಲಿ ಇದ್ದು ಹೊರಗಡೆ ಬಂದಿದ್ದಕ್ಕೂ ಮೈಸೂರು ವೆದರ್ ಅಂತೂ ಸೂಪರಾಗಿತ್ತು. ಬಿಸಿಲು ಅದಕ್ಕೂ ಸೂಪರಾಗಿತ್ತು. ವೆದರು ಹಂಗೆ ಇತ್ತು, ಚೆನ್ನಾಗಿ ಕಾಣಿಸ್ತಿತ್ತು. ಬೆಳಗ್ಗೆನೇ ಎಲ್ಲ ಬಿಸ್ ಮೈಸೂರು ಬಿಸಿಲಿದ್ದಾಗ ಸೂಪರಾಗಿ ಕಾಣಿಸುತ್ತೆ. ಅದಾದಮೇಲೆ ಹೊರ್ಗಡೆ ಬಂದು ಬಸ್ಸಲ್ಲಿ ಹೋಗೋದ ಅಂತ ಪ್ಲ್ಯಾನ್ ಆಗ್ತಿದ್ದಾಗ ಅಮ್ಮ ಫೋನ್ ಮಾಡಿ ಹೂ ತಗೊಬನ್ನಿ ಅಂತ ಹೇಳಿದ್ರು. ಹಾಗಾಗಿ ಆಟೋದಲ್ಲಿ ಹೋಗಿ ಮಾರ್ಕೆಟ್ ಹತ್ರ ಇಳ್ಕೊಂಡು ಅಲ್ಲಿ ಹೂ ತಗೊಂಡು ಹೋಗೋದ ಅಂತ ಅಂದ್ಬಿಟ್ಟು ಅಣ್ಣ ಹೇಳಿದ್ರು. ಹಾಗಾಗಿ ನಾವು ಆಟೋದಲ್ಲಿ ಹೋಗಿ ಮೂರು ಜನನೂ ಆಟೋದಲ್ಲಿ ಹೋದೋ. ಮಾ ಆಟೋದಲ್ಲಿ ಹೋಗ್ಬಿಟ್ಟು ಅಲ್ಲಿ ಮಾರ್ಕೆಟ್ ಹತ್ರ ಇಳ್ಕೊಂಡು ಹೂ ತೊಗೊಳ್ಳೋದ ಅಂತ ಅಂದ್ಬಿಟ್ಟು ತುಂಬ ವೆರೈಟಿ ವೆರೈಟಿ ಹೂಗಳಿದ್ದು. ಹಬ್ಬ ಇರೋದಕ್ಕೂ ಅದಕ್ಕೂ ತುಂಬ ಚೆನ್ನಾಗಿ ಹೂವಿತ್ತು. ಮತ್ತು ತುಂಬ ಜನನೂ ಅಲ್ಲೇ ಮಾರ್ತಾಯಿದ್ರು. ಹಾಗಾಗಿ ಇಳಿದ್ಬಿಟ್ಟು ಎಲ್ಲಿ ತಗೊಳ್ಳೋದು ಎಲ್ಲಿ ಬಿಡೋದ ಅಂತ ಅನ್ನಿಸ್ತಿತ್ತು. ಆ ಥರ ಚೆನ್ನಾಗಿ ಕಾಣಿಸ್ತಾಯಿತ್ತು ಹೂವು, ವೆರೈಟಿ ವೆರೈಟಿ ಹೂವುಗಳು. ಹಾಗಾಗಿ ನಮ್ಮ ಚಿಕ್ಕಮ್ಮನೂ ತರಕ್ಕೆ ಹೇಳಿದ್ರು. ಆವಾಗ ಸರಿ ಅಂತ ಅಂದ್ಬಿಟ್ಟು ಇಬ್ರಿಗೂ ಹೂ ತೊಗೊಂಡು ಮಲ್ಲಿಗೆ ಹೂವು ಇದ್ದು ಎಲ್ಲ ಸಾಮಂತಿಗೆ ಸೇವಂತಿಗೆ ಹೂವು ಕಡಿಮೆ ಇತ್ತು. ಮಲ್ಲಿಗೆ ಹೂವು, ಕನಕಾಂಬ್ರ, ಸೂಜಿ ಮಲ್ಲಿಗೆ ಎಲ್ಲ ಒಂದು ಸ್ವಲ್ಪ ರೈಟ್ ಜಾಸ್ತಿ ಇತ್ತು. ಹಂಗಾಗಿ ಕೇಳಿಕೊಂಡು ತಗೋತಾ ಇದ್ವಿ. ತಗೊಂಡು ಸರಿ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಹೂವು. ಹೂವು ವೆರೈಟಿ ವೆರೈಟಿ ಹೂಗಳು. ಹಂಗೆ ವೀಡಿಯೋ ಮಾಡ್ತಿದ್ರೆ ಕಲರ್ಸ್ ಕಲರ್ಸ್ ಹೂವು ಸಖತ್ತಾಗಿತ್ತು. ಸರಿ ಅಂತ ಅಂದ್ಬಿಟ್ಟು ತಗೊಂಡು ಹಾಗೆ ನಡ್ಕೊಂಡು ಸಿ ಬಿ ಎಸ್ಗೆ ಹೋಗ್ತಾ ಇದ್ವಿ, ಸಿಟಿ ಬಸ್ ಸ್ಟ್ಯಾಂಡ್ಗೆ. ತುಂಬ ಎಲ್ಲ ಖಾಲಿ ಖಾಲಿ ಇತ್ತು. ಅದೇ ಹತ್ತು ಗಂಟೆ ಆದಮೇಲೆ ಬಂದರೆ ಅಲ್ಲಿ ಕಾಲಿಡೋಕ್ಕೂ ಜಾಗ ಇರಲ್ಲ, ಆ ರೀತಿ ಇರುತ್ತೆ ಆ ರೋಡು. ಬಟ್ ಇವಾಗ ಬೆಳಿಗ್ಗೆನೆಲ್ಲ ಇನ್ನೂ ಯಾರೂ ಓಪನಿಂಗ್ ಮಾಡಿರಲಿಲ್ಲ ಅಂಗಡಿ, ಇವಾಗ ಇವಾಗ ರೆಡಿ ಮಾಡ್ಕೋತಾ ಇದ್ರು. ಹಾಗೆ ನೋಡಿಕೊಂಡು ಎಷ್ಟು ಖಾಲಿ ಇದೆಯಲ್ವಾ ಅಂತ ಅಂದ್ಬಿಟ್ಟು ನೋಡಿಕೊಂಡು ಬಂದ್ವಿ. ಮನೆಗೆ ಬಂದ ತಕ್ಷಣ ರೆಡಿಯಾಗಿ ಮನೇಲೆಲ್ಲ ಬಟ್ಟೆ ಎಲ್ಲ ಪ್ಯಾಕಿಂಗ್ ಮಾಡಿಕೊಂಡು ಸರಿ ಅಂತ ಅಂದ್ಬಿಟ್ಟು ಎಲ್ಲ ರೆಡಿಯಾಗಿ ದೇವಸ್ಥಾನದ ಹತ್ರ ಬಂದು ಪೂಜೆ ಮಾಡಿಸ್ಕೊಂಡು ಮಹದೇಶ್ವರನ ಬೆಟ್ಟಕ್ಕೆ ಅಂತ ಹೋಗ್ತಾ ಇದ್ದೀವಿ.
ಮೇಯ್ನ್ ಗಾಡಿ ಓಡ್ಸೋರು ಇವ್ರೆ. ಯಾರು ಗುಂಡಪ್ಪರು? ಹಾ.
ಪ್ಲ್ಯಾನಿಂಗ್ ಸಡನ್ ಪ್ಲ್ಯಾನ್ ಆಗಿತ್ತು ಇದು.
ಹಾಯ್ ಮಾಡಿ.
ಬರೀ ಮೂರು ಜನ ಹೋಗೋದ ಅಂತ ಪ್ಲ್ಯಾನ್ ಆಗಿದ್ದು. ಎಲ್ಲ ಬರ್ತೀನಿ ಬರ್ತೀನಿ ಅಂದಾಗ ನಮ್ಮ ಭಾವನೆ ಅವ್ರ ಫ್ರೆಂಡ್ ಹತ್ರ ಟಿ ಟಿ ಇಸ್ಕೊಂಡು ಸರಿ ಹೋಗೋದ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಹಾಕಿ ಎಲ್ಲ ಹೋಗ್ತಾ ಇದ್ವಿ.
ಹಾಯ್ ಮಾಡಿ. ಹಾ, ಲೇಟಾಗಿ ಲೇಟೆಸ್ಟ್ ಆಗಿ ಎಂಟ್ರಿ ಕೊಡ್ತವ್ರೆ.
ಇವ್ನು ನನ್ನ ತಮ್ಮ ಲೇಟಾಗಿ ಬರ್ತಿದ್ದ, ಎಲ್ಲರೂ ರೆಡಿಯಾಗಿ ಬಂದರು, ಇವಾಗ ತಾನೇ ಲೇಟಾಗಿ ಬರ್ತಿದ್ದ. ಹಾಗಾಗಿ ವೀಡಿಯೋ ಮಾಡಿಕೊಂಡೆ. ಇಲ್ಲಿ ಶನಿದೇವ್ರ ದೇವಸ್ಥಾನ ನಮ್ಮೂರ ಹತ್ರ, ಅಲ್ಲಿ ಪೂಜೆ ಮಾಡಿಕೊಂಡು ಸರಿ ಅಂತ ಅಂದ್ಬಿಟ್ಟು ಎಲ್ಲ ಟಿ ಟಿಗೆ ಹತ್ತುತ್ತಿದ್ವಿ. ಸಡನ್ ಪ್ಲ್ಯಾನ್ ಆದ್ರೇ ಹೋಗೋಕ್ಕಾಗೋದು ಒಂದು ತಿಂಗಳು ಒಂದು ವಾರ ನಂಗೆ ಪ್ಲ್ಯಾನ್ ಹಾಕಿದ್ರೆ ಎಲ್ಲೂ ಹೋಗೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ನಮ್ಮ ಭಾವನೆ ಸರಿ ಅವರೇ ಡ್ರೈವಿಂಗ್ ಮಾಡ್ತಿದ್ದು, ನಮ್ಮ ಭಾವನೆ ಡ್ರೈವಿಂಗು. ನಾವೆಲ್ಲ ಕೂತ್ಕೊಳ್ಳೋ ಹತ್ತುತ್ತಿದ್ವಿ. ಚಿಕ್ಕ ಮಕ್ಕಳು ಅಂದಾಗ ಅಲ್ಲಿ ಇಲ್ಲಿ ಕೂತ್ಕೋತಾರೆ, ಎಲ್ಲ ಕಳ್ಸೋಕೆ ಎಲ್ಲ ದೊಡ್ಡ ದೊಡ್ಡವ್ರಂತ ಯಾರೂ ಬರ್ತಿರ್ಲಿಲ್ಲ. ನಮ್ಮ ಅಣ್ಣ, ನಾ ನಮ್ಮ ಅಣ್ಣಂದಿರು, ನಮ್ಮ ಚಿಕ್ಕ ಮಕ್ಕಳು ಮತ್ತು ನನ್ನ ತಂಗಿದಿರು ಅವರೇ, ನಮ್ಮ ಅಕ್ಕ ಭಾವ ಅವರು ಇಬ್ಬರು ದೊಡ್ಡೋರು. ಅದು ಬಿಟ್ಟರೆ ಇನ್ನೆಲ್ಲ ಚಿ ಚಿಕ್ಕ ಚಿಕ್ಕವರೇ ಅಂದ್ಕೊಳ್ಳಿ, ದೊಡ್ಡೋರು ಯಾರೂ ಬರ್ತಿರ್ಲಿಲ್ಲ. ಹಾಗಾಗಿ ಎಲ್ಲ ಕಳಿಸ್ಕೊಡೋಕೆ ಸಲುವಾಗಿ ನಿಂತಿದ್ರು ಕಿಟಕಿ ಹತ್ರ. ಸ್ಟಾರ್ಟ್ ಮಾಡ್ದೆ ವೀಡಿಯೋನೆಲ್ಲ ಹಾಯ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ದೆ. ಆಗ ಹಾಯ್ ಮಾಡ್ತಿದ್ರು. ಅಲ್ಲಿ ಡ್ಯಾನ್ಸ್ ಮಾಡೋಕ್ಕೆ ಚಿಕ್ಕದು ಅಲ್ಲ ಟಿ ಟಿ, ನಮಗೆ ತಲೆಗೆಡ್ಡೆ ಗೊತ್ತಿತ್ತು. ಹಂಗಾಗಿ ಎದ್ದು ನಮ್ಮ ಹಸ್ಬೆಂಡ್ ಅಲ್ಲೇ ಕೂತಿರ್ತವೆ, ಡ್ಯಾನ್ಸ್ ಮಾಡ್ತಿದ್ರು. ಎದ್ದು ಡ್ಯಾನ್ಸ್ ಮಾಡೋಕೆ ಆಯ್ತಿರ್ಲಿಲ್ಲ. ಅಲ್ಲಿ ನಮ್ಮ ಅಕ್ಕನ ಮಕ್ಳು ಇಬ್ಬರು ಅಳಿದ್ರು, ಮತ್ತು ಇಲ್ಲಿ ನನ್ನ ತಂಗಿ ಇದ್ಲು, ಅವರೇ ಡ್ಯಾನ್ಸ್ ಮಾಡ್ತಿದ್ರು. ನಾವು ಕೂತಿರ್ತವೆ ಹಾಗೆ ವೀಡಿಯೋ ಮಾಡ್ಕೊಂಡು ಅಲ್ಲೇ ಕೂತಿದ್ದೆವು, ಡ್ಯಾನ್ಸ್ ಮಾಡ್ತಿದ್ದೆ. ಬಟ್ ಹೇಳಕ್ಕೆ ಮೇಲೆ ಎದ್ದು ಡ್ಯಾನ್ಸ್ ಮಾಡೋಕೆ ಆಯ್ತಿರ್ಲಿಲ್ಲ, ಅದು ಫುಲ್ ತಲೆಗೆಟಿಕೋತಿತ್ತು. ಅಣ್ಣವರೆಲ್ಲ ಮುಂದೆ, ನನ್ನ ತಮ್ಮ ನಮ್ಮ ಅಣ್ಣಂದಿರೆಲ್ಲ ಮುಂದೆ ಕೂತಿದ್ರು, ನಮ್ಮ ಭಾವ ಡ್ರೈವಿಂಗ್ ಮಾಡ್ತಿದ್ರು. ಇವರ ಸಾಂಗ್ ಹಾಕ್ಕೊಂಡು ಹಾಗೆ ಡ್ಯಾನ್ಸ್ ಮಾಡ್ತಿದ್ರು. ನಮ್ಮ ಭಾವನ ಹಂಗೆ ಡ್ರೈವಿಂಗ್ ಮಾಡ್ತಿದ್ರಲ್ಲ ಹಾಗೆ ಆ ಹೇಳಿ ಭಾವ ಅಂತ ಅಂದ್ಬಿಟ್ಟು ಸುಮ್ಮನೆ ವೀಡಿಯೋ ಮಾಡ್ತಾಯಿದ್ದೆ. ಅವರು ಅದಕ್ಕೆ ಹಾಯ್ ಮಾಡಿ ಅಂತ ಅಂದ್ಬಿಟ್ಟು ಹಾಯ್ ಮಾಡ್ತಿದ್ರು. ಹಾಗೆ ಎಲ್ಲರೂ ಎಂಜಾಯ್ ಮಾಡಿದ್ರು, ತುಂಬ ಎಂಜಾಯ್ ಮಾಡಿದ್ರು ಡ್ಯಾನ್ಸ್ ಮಾಡಿ. ಲೈಟಿಂಗ್ಸ್ ಹಾಕೊಳ್ಳೋದ ಅಂತ ಅಂದ್ಬಿಟ್ಟು ಹೋಗ್ತಾ ಹೋಗ್ತಾ ನಾವು ಹೊರಟಿದ್ದು ಐದೂವರೆ, ಹಾಗಾಗಿ ಸಂಜೆ ಆಗಿ ಆಗ್ತಾಯಿತ್ತು. ಅದಕ್ಕೆ ಲೈಟಿಂಗ್ಸ್ ಎಲ್ಲ ಹಾಕ್ಕೊಂಡು ಡ್ಯಾನ್ಸ್ ಮಾಡೋಕ್ಕೆ ಸಾಂಗೆಲ್ಲ ಹಾಕ್ಕೊಂಡು ಫುಲ್ ಎಂಜಾಯ್ ಮಾಡಿಕೊಂಡು ಹೋಗ್ತಾ ಇದ್ವು ನಾವು. ಆಫ್ಟರ್ ಲಾಂಗ್ ಟೈಮ್ ನಮ್ಮ ಫ್ಯಾಮಿಲಿ ಈ ಥರ ಟ್ರಿಪ್ ಹೋಗ್ತಿದ್ದು. ಟ್ರಿಪ್ ಜಾಸ್ತಿ ಏನು ಹೋಯ್ತಿರ್ಲಿಲ್ಲ ಅವಾಗ. ನಾವು ಚಿಕ್ಕದ್ರಲ್ಲಿ ಇದ್ದಾಗ ಜಾಸ್ತಿ ಹೋಗ್ತಿದ್ರು. ಇವಾಗೆಲ್ಲ ದೊಡ್ಡವರಾದ್ಮೇಲೆ ಒಬ್ಬರು ಬರ್ತೀನಿ ಅಂದರೆ ಒಬ್ಬರು ಇವು ಆಗಲ್ಲ ಅಂತ ಹೇಳಿ ಹೇಳಿ ತುಂಬ ದಿನದಿಂದನೇ ಕ್ಯಾನ್ಸಲ್ ಆಗ್ತಿತ್ತು. ಇದು ಸಡನ್ ಪ್ಲ್ಯಾನ್ ಮಾಡ ಮಾಡಿ ಹೊರಟಿದ್ದು. ಏನು ತುಂಬ ದಿನದಿಂದ ಏನು ಪ್ಲ್ಯಾನ್ ಹಾಕಿರಲಿಲ್ಲ. ಹಬ್ಬದ ದಿನ ಹೊರಡೋದ ಅಂತ ಅಂದ್ಬಿಟ್ಟು ಸಡನ್ಲಿ ನಮ್ಮ ಭಾವ ಓಕೆ ನಾನು ಟಿ ಟಿ ಇಸ್ಕೊಬರ್ತೀನಿ ಹೋಗೋದ ಅಂತ ಹೇಳಿದ್ರು. ಹಾಗಾಗಿ ಎಲ್ಲ ಹೊರಟ್ವಿ. ತುಂಬ ಎಂಜಾಯ್ ಮಾಡ್ತಾಯಿದ್ರು ಎಲ್ಲ. ಭಾವಂಗೆ ಬೇಜಾರಾಗುತ್ತೆ ಅಂತ ನಮ್ಮ ಅಣ್ಣವರು ಮತ್ತು ತಮ್ಮ ಎಲ್ಲ ಮುಂದೆ ಕೂತಿದ್ರು. ಹಾಗೆ ಫೋನ್ ಇಟ್ಕೊ ಕೂತಿದ್ರು ಅವರು ಸೈಲೆಂಟಾಗಿ. ಅದಕ್ಕೆ ಅವ್ರಿಗೆ ರೇಗಿಸ್ತಾ ಇದ್ವಿ.
ಡ್ಯಾನ್ಸ್ ಮಾಡೋಕ್ಕೆ ಜಾಗ ಇಲ್ಲ ಅಂತ ಅಂದ್ಬಿಟ್ಟು ಆ ಕಡೆಯಿಂದ ನನ್ನ ತಂಗಿ, ಈ ಕಡೆಯಿಂದ ನಮ್ಮ ಹಸ್ಬೆಂಡ್ ನನ್ನ ತಳ್ಳಿ ತಳ್ಳಿ ಮಡಗ್ತಿದ್ರು, ಎದ್ದೇಳು ಸೈಡ್ ಬಿಡು ಅಂತ. ನಾನು ಎಲ್ಲೋಗ್ಲಿ ಅಂತ ಅಂದ್ಬಿಟ್ಟು ಕಚ್ಚಾಡ್ಕೊಂಡು ಕೂತ್ಕೊಂಡು ಡ್ಯಾನ್ಸ್ ಮಾಡ್ಕೊ ಬರ್ತಿದ್ದು. ಹಾಗೆ ಮುಂದೆ ಹೋಗಿ ನಮ್ಮ ಮಾವನ ಜೊತೆ ಒಂದು ಸ್ವಲ್ಪ ಮಾತಾಡೋದು, ಹಾಗೆ ವಿಡಿಯೋ ಮಾಡೋದು ಅಂದ್ಬಿಟ್ಟು ವಿಡಿಯೋ ಮಾಡ್ತಾ ಕೂತಿದ್ದೆ. ಹಾಗೆ ಅಲ್ಲಿ ಕೊಳ್ಳೇಗಾಲದ ಹತ್ರ ದೇವ್ರ ಮೆರವಣಿಗೆ ಮಾಡ್ತಿದ್ರು, ತುಂಬ ಚೆನ್ನಾಗಿ ಮಾಡ್ತಿದ್ರು. ಅಲ್ಲಿ ಎಲ್ಲ ಊರಲ್ಲೂ ಇವತ್ತು ಶಿವರಾತ್ರಿ ಆಗಿದ್ರಿಂದ ಎಲ್ಲ ಊರಲ್ಲೂ ಹಾಗೆ ದೇವ್ರ ಮೆರವಣಿಗೆ ಮಾಡ್ತಿದ್ರು ಅನ್ಬು ಮಾಡ್ತಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ಮುಂದೆ ಬತ್ತಾ ಕೊಳ್ಳೇಗಾಲದ ಮುಂದೆ ಯಾವಾಗ ಸೈಡ್ಗೆ ಹಾಕಿದ್ರು ನಮ್ಮ ಭಾವ ಟೀ ಬ್ರೇಕ್ ಅಂತ ಅಂದ್ಬಿಟ್ಟು, ಅವಾಗ ಎಲ್ಲ ಇಳಿತಾ ಇದ್ರು ಟೀ ಕುಡಿಯೋದಾ ಅಂತ ಅಂದ್ಬಿಟ್ಟು ಹಾಗೆ ವಿಡಿಯೋ ಮಾಡಿಕೊಂಡೆ.
ಎಲ್ಲ ಟೀ ಬ್ರೇಕ್ ಇಳಿತಿದ್ದಾರೆ. ಗೊಳಪದ ಬಾ, ಓಡಿಸ್ತಾರೆ ಅವರು ಗೊತ್ತು
ಇವತ್ತು ನೆಗಡಿ ಆಯ್ತಾವ್ರೆ.
ನಮ್ಗಾಯ್ತು.
ಇನ್ನೊಂದ್ ತಿಂಗಳು ಮಲ್ಕೊಬಿಟ್ರೆ.
ಲೈಟ್ ಅಂತ ಸಗದಾಗದೆ. ಹಾ ರವಿ, ಹಾಯ್ ಫ್ರೆಂಡ್ಸ್ ಹೇಳು.
ಹಾಯನ.
ಹಾ
ಹಾ.
ಒಳ್ಳೆ ಬಿರಿಯಾನಿ ಕೊಡ್ಸೋಣ. Hi friends.
ಅದು ಹಾಗೆ ಒಂದ್ ರೂಪಾಯಿ ಸಪ್ಲೈಯರ್.
ರವಿ ಅವ್ರು ಯಾವಾಗ ಸೇರ್ಕೊಂಡ್ರಿ?
ಎಷ್ಟು ಸ್ಯಾಲ್ರಿ? ಸ್ಯಾಲ್ರಿ ಎಷ್ಟು?
ಸ್ಯಾಲ್ರಿ ಎಷ್ಟು?
ಫೈವ್ ತೌಸಂಡ್ ಅಂತ. ಲೋ, ಕಡಿಮೆ ಆಯ್ತು. ವಾರಕ್ಕೆ.
ಫಸ್ಟ್ ಯಾರ್ಯಾರು ಕೇಳಿದ್ರ ಅವರು ಕೊಡು.
ಓ, ದಿನಕ್ಕೆ ಐದು ಸಾವಿರ ಅಂತ. ಅವನು ಕೊಡ್ತಾನೆ ಇಲ್ಲ ಯಾಕೆ? ಟೇಬಲ್ ಮೇಲೆ ಮಡಿಕೊಳ್ಳಿ ಹೊತ್ತಿಗೆ. ಏ ಏ, ಏ, ಇಲ್ಲಿ ಬರ ಟೇಬಲ್ಗೆ. ಅಕ್ಕ, ಟೇಬಲ್ ಮೇಕ್ ಹೋಗದ ಬಾ.
ನನ್ನೇ ಐಡಿಯವ್ರಿಲ್ಲ ಮೈಗೆ ಎಂಕ್ರೇಜ್ ಫೋಟೋದಲ್ಲಿ.
ಬಿಸ್ಕೆಟ್.
ಟೀ ಬ್ರೇಕ್ ನಿಲ್ಸಿದೀವಿ ಇವಾಗ. ನೆಕ್ಸ್ಟ್ ಇವಾಗ ಎಲ್ಲಿರೋದು? ಕೊಳಗಲ್ ಏನ್ ಕೊಳ್ಳೇಗಾಲ.
ಒಂದೇ ಕಾಲು ಡ್ರೈವರ್ಗಿರೋದು ಅಂತ.
ಟೀ ಕಾಫಿ ಕುಡ್ಕೊಂಡು ರೆಸ್ಟ್ ಮಾಡಿ ನೆಕ್ಸ್ಟು ತಾಳ್ಬೆಟ್ಟಕ್ಕೆ ಬಂದ್ವಿ. ಬೇಗನೆ ಬಂದ್ವಿ, ಹೇಗೆ ಬಂದ್ವಿ ಅಂತಲೇ ಗೊತ್ತಾಗಲಿಲ್ಲ. ಮೈಸೂರಿಂದ ನಮ್ಮೂರಿಂದ ಮೈಸೂರಿಗೆ ಬಂದ್ವಿ ಅನ್ನೋ ಫೀಲ್ ಆಯಿತು. ಎಂಜಾಯ್ ಮಾಡಿಕೊಂಡು ಎಷ್ಟು ಬೇಗ ಕರ್ಕೊಬಂದರು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಬೇಗ ನಮ್ಮ ಭಾವ ಕರ್ಕೊಬಂದರು. ಅಲ್ಲಿಂದ ತಾಳ್ಬೆಟ್ಟಕ್ಕೆ ಬಂದು ಕೈಕಾಲು ಮುಖ ತೊಳ್ಕೊಂಡು ಹಾಗೆ ಕೈ ಮುಕ್ಕೊಂಡು ಮತ್ತು ಅಲ್ಲೆಲ್ಲ ವಿಭೂತಿ ಬಳಸ್ಕೊಂಡು ಪೂಜೆ ಎಲ್ಲ ಮಾಡಿ ನಮ್ಮ ಅಣ್ಣವ್ರು ಎಡ್ಗಾಯಿ ಹೊಡಿಯೋದ ಅಂತ ಅಂದ್ಬಿಟ್ಟು ಕಾಯೆಲ್ಲ ತಗೊಂಡು ಎಡ್ಗಾಯಿ ಹೊಡಿತಿದ್ರು. ನಮ್ಮ ಹಸ್ಬೆಂಡ್ಗೆ ಹಾಗೆ ಕುಂಕುಮ ಹಾಕೊಡು ಅಂತ ಹೇಳ್ತಿದ್ರು. ನಾವೆಲ್ಲೇ ದೇವಸ್ಥಾನಕ್ಕೆ ಹೋದ್ರು ನಮ್ಮಿಬ್ಬರು ನಾವೇ ಕುಂಕುಮ ಹಾಕೊಡಲ್ಲ ಹಾಕೊಳ್ಳಲ್ಲ. ನಾನು ಅವ್ರಿಗೆ ಹಾಕೊಡ್ತೀನಿ, ನಾ ಅವರು ನನ್ಗೆ ಹಾಕೊಡ್ತಾರೆ. ನನಗೆ ವಿಭೂತಿ ಅಂದರೆ ತುಂಬ ಇಷ್ಟ. ನನಗಂತೂ ವಿಭೂತಿ ಹಾಕ್ತಿದ್ದಂಗೆ ನನಗಂತೂ ಎಷ್ಟು ಖುಷಿ ಆಗ್ತಿತ್ತು ಗೊತ್ತಾ. ಅದರಲ್ಲೂ ಮಾದಪ್ಪನ ಬೆಟ್ಟಕ್ಕೆ ಹೋಗಿ ವಿಭೂತಿ ಬಳ್ಕೊಳ್ಳೋದಂದರೆ ನನಗಂತೂ ತುಂಬ ತುಂಬ ಇಷ್ಟ. ನಮ್ಮ ಫ್ಯಾಮಿಲಿಯವರೆಲ್ಲ ಬಂದು ವಿಭೂತಿ ಹಾಕಿಸ್ಕೊತಾ ಇದ್ದರು. ಹಾಗೆ ನಮ್ಮ ಹಸ್ಬೆಂಡು ನನಗೆ ಕುಂಕುಮ ಹಾಕ್ತಿದ್ರು. ಹಾಗೆ ಉಗೆ ಮಾದಪ್ಪ ಅಂತ ಅಲ್ಲಿ ಇದ್ದವರು ಎಷ್ಟು ಎದ್ರೋದ್ರು ಅಂದರೆ ಆ ಮಟ್ಟಕ್ಕೆ ಜೋರಾಗಿ ಕೂಗಿದ್ರು ನಮ್ಮ ಹಸ್ಬೆಂಡು. ಎಲ್ಲ ಎದ್ರೋದ್ರು. ಹಾಗೆ ಎಲ್ಲರಿಗೂ ಕುಂಕುಮ ಕೊಟ್ಟು ನಾವು ಅರ್ಶಿನ ಕುಂಕುಮ ಎಲ್ಲ ಅರ್ಶಿನ ಕುಂಕುಮ ಎಲ್ಲ ಹಾಕ್ಕೊಂಡು ಗಂಧದ ಕಡ್ಡಿ ತಗೊಂಡೆಲ್ಲ ಪೂಜೆ ಮಾಡಿ ಹಾಗೆ ಎಲ್ಲ ಒಂದು ಸ್ವಲ್ಪ ಫೋಟೋಸ್ಗಳೆಲ್ಲ ತಗೊಂಡು ತಗೊಂಡು ಹಾಗೆ ಅಲ್ಲಿ ತಮಟೆ ಬಡಿತಿದ್ರು. ಆಗ ನಮ್ಮ ತಂಗೀರು, ನಮ್ಮ ಅಕ್ಕನ ಮಕ್ಕಳು ಎಲ್ಲ ಫುಲ್ ಡ್ಯಾನ್ಸ್ ಮಾಡ್ತಾಯಿದ್ರು. ನಮ್ಮ ಹಸ್ಬೆಂಡು ಡ್ಯಾನ್ಸ್ ಮಾಡ್ತಿದ್ರು ಎಲ್ಲ. ಆಗ ಲೇಟಾಗಿತ್ತು, ಆಗ ಹಂಗಾಗಿ ಜಾಸ್ತಿ ಹೊತ್ತೇನು ಡ್ಯಾನ್ಸ್ ಮಾಡಲಿಲ್ಲ. ಬಂದ್ಬಿಟ್ಟು ತಾಳ್ಬೆಟ್ಟದಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಅಲ್ಲಿ ಊಟ ಕೊಡ್ತಿದ್ರು. ನಾವು ಮನೆಯಿಂದನೇ ಊಟ ತಂದಿದ್ವಿ, ಹಾಗಾಗಿ ಅಲ್ಲಿ ಊಟ ಮಾಡಲಿಲ್ಲ. ಹಸ್ಬೆಂಡು ಮತ್ತು ನಮ್ಮ ಅಣ್ಣ ಮತ್ತು ನಮ್ಮ ಅಕ್ಕನ ಮಕ್ಕಳು ಮೂರು ಜನ ಇಸ್ಕೊಂಡಿದ್ರು. ಅದರಲ್ಲೇ ಒಂದೊಂದು ಸ್ವಲ್ಪ ಪ್ರಸಾದ ಅಂತ ತಿಂದ್ಕೊಂಡು ಹೊರಟ್ವಿ ತಾಳ್ಬೆಟ್ಟದಿಂದ ಮಾದಪ್ಪನ ಬೆಟ್ಟಕ್ಕೆ ಮೇಲ್ಗಡೆ. ಅಲ್ಲಿ ಫುಲ್ ಕತ್ತಲೆ, ಪಾದಯಾತ್ರೆ ಮಾಡ್ತಿರೋರು ಅಲ್ಲೆಲ್ಲ ನಡ್ಕೊಂಡು ಹೋಗ್ತಿದ್ರು, ಅವ್ರನ್ನೆಲ್ಲ ನೋಡಿಕೊಂಡು ಹೊರಟ್ವಿ. ನೆಕ್ಸ್ಟ್ ವೀಡಿಯೋಸ್ ಇದ್ದಾವೆ, ಇದು ತುಂಬ ಲೆಂತಿ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ.